ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಚಿತ್ರದುರ್ಗ ಹಾಗೂ ಅಕ್ಷರ ಗ್ರಾಮೀಣ ವಿಕಾಸ ಸಂಸ್ಥೆ ಮೊಳಕಾಲ್ಮೂರು ಇವರ ಸಹಯೋಗದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನಾಂಗದ ದೌರ್ಜನ್ಯ ತಡೆ ಕಾಯ್ದೆ ಕುರಿತು ಬೀದಿ ನಾಟಕ ಜಾಗೃತಿ ಕಾರ್ಯಕ್ರಮ ನಾಯಕನಹಟ್ಟಿ ಹೋಬಳಿಯ ಗಜ್ಜುಗಾನಹಳ್ಳಿ, ಎನ್ ದೇವರಹಳ್ಳಿ, ಗೌಡಗೆರೆ ಗ್ರಾಮಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ತಡೆ ಕಾಯ್ದೆ 1989ರ ಕುರಿತು ಜಾಗೃತಿ ಗೀತೆಗಳು ಮತ್ತು ಬೀದಿ ನಾಟಕದ ಮೂಲಕ ಅರಿವು ಮೂಡಿಸಲಾಯಿತು.
ಎಷ್ಟೇ ಕಷ್ಟ ಬಂದರೂ ಇಷ್ಟಪಟ್ಟವರನ್ನು ಬಿಡದೆ ನೀ ಮಾನವೀಯತೆ ಮರೆಯಬೇಡಯ್ಯ. ಮನುಜ, ನೀ ಮನುಜನಿಗಭಯ ಹಸ್ತವ ನೀಡಯ್ಯ. ತಿರುಗ ಈ ಭೂಮಿ ಮೇಲೆ ಪಗರು ಬ್ಯಾಡಯ್ಯ. ಜಿಲ್ಲಿ ಹುಟ್ಟೋದು ನಾವು ನೀವು ನಶ್ವರ ಕೇಳಯ್ಯ.
ಈ ಸಂದರ್ಭದಲ್ಲಿ ಅಕ್ಷರ ಕಲಾ ತಂಡದ ಮುಖ್ಯಸ್ಥರಾದ DO Murarji ಹಾಗೂ ಭಟ್ರಹಳ್ಳಿ ಧನಂಜಯ, ಸೋಮಶೇಖರ್, ಮಲ್ಲೇಶ್, ಚನ್ನಬಸಪ್ಪ, ಶ್ರೀನಿವಾಸ್, ಶಾಂತ, ವಿನೋದಮ್ಮ ಕಲಾವಿದರು ಇದ್ದರು.